Mysuru ಜಿಲ್ಲೆ ನಂಜನಗೂಡು ತಾಲೂಕಿನ ಶ್ರೀ ವಿನಾಯಕ ಮಿತ್ರ ಬಳಗದಿಂದ ನೂತನ ಕ್ಯಾಲೆಂಡರ್ ಅನ್ನ ಲೋಕಾರ್ಪಣೆಗೊಳಿಸಲಾಯಿತು. ಪಟ್ಟಣದ ಶ್ರೀ ಶೃಂಗೇರಿ ಶಂಕರ ಮಠದಲ್ಲಿ ಆಯೋಜಿಸಿದ್ದ ಸರಳ ಕಾರ್ಯಕ್ರಮವನ್ನ ವೇದಿಕೆ ಮೇಲಿನ ಗಣ್ಯರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಹಿರಿಯರು ಮಾರ್ಗದರ್ಶಕರು ಆದ ವೇದ ಬ್ರಹ್ಮ ಶ್ರೀ ವಿಶ್ವೇಶ್ವರ ಜೋಯಿಸರು, ಭಾರತೀಯ ವಿದ್ಯಾಭವನದ ಉಪಾಧ್ಯಕ್ಷರು, ಬೆಂಗಳೂರು ಮುದ್ರಣಾಲಯದ ವ್ಯವಸ್ಥಾಪಕ ನಿರ್ದೇಶಕರಾದ ಎಚ್ ಆರ್ ಅನಂತು, ನಂಜನಗೂಡು ಶೃಂಗೇರಿ ಮಠ ಧರ್ಮಾಧಿಕಾರಿ ಎಚ್ ರಾಮಚಂದ್ರ, ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಯು ಎನ್ ಪದ್ಮನಾಭರಾವ್, ಶ್ರೀ ವಿನಾಯಕ ಮಿತ್ರ ಬಳಗದ ಬಿ ಆರ್ ಬಾಲ್ಕುಮಾರ್, ನಂದು ಕ್ಲಿನಿಕ್ ವೈದ್ಯರಾದ ಡಾಕ್ಟರ್ ಸುಂದ್ರೇಶ್, ಹಿರಿಯ ಪತ್ರಕರ್ತ ಮೋಹನ್ ಕುಮಾರ್, ಡಾಕ್ಟರ್ ಶ್ರೀಕಾಂತ್ ಸೇರಿದಂತೆ ವೇದಿಕೆ ಮೇಲಿನ ಇನ್ನಿತರೆ ಗಣ್ಯರು ಯುಗಾದಿಯಿಂದ ಮುಂದಿನ ಯುಗಾದಿವರೆಗಿನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹೊಸ ಕ್ಯಾಲೆಂಡರ್ ಅನ್ನ ಬಿಡುಗಡೆ ಮಾಡಿದ್ರು.
ಸಿಗುವ ಕಟ್ಟಡ ಕುಡಿ ಕಟ್ಟಡ ಕುಡಿ.
ಈ ವೇಳೆ ಬೆಂಗಳೂರು ಮುದ್ರಣಾಲಯದ ವ್ಯವಸ್ಥಾಪಕ ನಿರ್ದೇಶಕರಾದ ಎಚ್ ಆರ್ ಅನಂತು ಮಾತನಾಡಿ, ಬೆಂಗಳೂರು ಮುದ್ರಣಾಲಯದಿಂದ ಹಲವಾರು ಕ್ಯಾಲೆಂಡರ್ ಪ್ರಕಟವಾಗಿದೆ. ಆದರೆ ಬಿಡುಗಡೆಯಾದ ಇವತ್ತಿನ ಕ್ಯಾಲೆಂಡರ್ ನಮ್ಮ ಸಂಸ್ಕೃತಿಯ ಸಂಕೇತವಾಗಿದೆ. ಹಿಂದೂಗಳ ಪಾಲಿಗೆ ಯುಗಾದಿ ಹೊಸ ವರ್ಷವಾಗಿದ್ದು, ಯುಗಾದಿಯಿಂದ ಮುಂದಿನ ಯುಗಾದಿವರೆಗಿನ ಈ ಕ್ಯಾಲೆಂಡರ್ ಒಳಗೆ ಹತ್ತು ಹಲವು ಮಾಹಿತಿಗಳಿದೆ. ಇದನ್ನ ಲೋಕಾರ್ಪಣೆಗೊಳಿಸಿ ಸಂತಸವಾಗಿದೆ ಅಂತ ತಿಳಿಸಿದ್ರು.
ಒಂದು ಏಪ್ರಿಲಿಂದ ಮಾರ್ಚ್ ಮಾಡಿರೋದ್ರಿಂದ ನಮಗೆ ಸ್ವಲ್ಪ ರಿಲೀಫ್ ಸಿಕ್ಕತ್ತೆ, ಯಾಕೆಂದ್ರೆ ಡಿಸೆಂಬರಿನ ಒಂದು ತಾಪತ್ರಯ ಇಲ್ಲದೆ. ಆದರೆ ಎರಡನೆಯದು ನಮ್ಮ ಸಂಸ್ಕೃತಿಗೆ ಒಂದು ಬೆಂಬಲ. ಯುಗಾದಿಯಿಂದ ಯುಗಾದಿಗೆ ತರ್ತಕ್ಕಂಥದ್ದು, ಈ ಜನವರಿಯಿಂದ ಡಿಸೆಂಬರಿಗೆ ತರ್ತಕ್ಕಂಥದ್ರಲ್ಲಿ ಅದೇನು ವಿಶೇಷ ಇಲ್ಲ. ಯಾಕೆಂದ್ರೆ ನಾವು ಕ್ರಿಸ್ಮಸ್ನು ಅಬ್ಸರ್ವ್ ಮಾಡಲ್ಲ, ನ್ಯೂ ಇಯರ್ನು ಅಬ್ಸರ್ವ್ ಮಾಡಲ್ಲ. ಏನೋ ಒಂದು ಬಂದಿದೆ ನಮಗೆ ಬ್ರಿಟಿಷರ ಕಾಲದಿಂದ, ಹಾಗಾಗಿ ಜನವರಿ ಒಂದಕ್ಕೆ ನೋಡ್ತೀವಿ. ಆದರೆ ನಾವು ಯುಗಾದಿಯ ದಿನ ಪಡುವಷ್ಟು ಸಂಭ್ರಮ ಜನವರಿ ಒಂದಕ್ಕೆ ಪಡೋದಿಲ್ಲ. ಈ ರೀತಿಯಾಗಿ ನೀವು ಕ್ಯಾಲೆಂಡರ್ನ ಈ ಯುಗಾದಿಯಿಂದ ಯುಗಾದಿಗೆ ತರಕ್ಕೆ ತಂದಿರೋದು ಬಹಳ ಶ್ಲಾಘನೀಯವಾದದ್ದು ಅಂತ ನನ್ನ ಇದು. ಇದು ಇದೇ ರೀತಿಯಲ್ಲಿ ನಡೆದು ಪ್ರತಿ ವರ್ಷ ಬರಲಿ ಅಂತ ಅನ್ಕೋತೀನಿ. ಯುಗಾದಿಯಿಂದ ಯುಗಾದಿಗೆ ತರುವಾಗ ಖಂಡಿತ ಇದು ನಿಮಗೆ ಒಂದು ಸಮಯದಲ್ಲೂ ಸಿಗ್ತದೆ. ಹಾಗಾಗಿ ಇದನ್ನ ಹೀಗೆ ಮಾಡ್ಕೊಂಡು ಹೋಗ್ತೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ಒಂದು ಮಲ್ಲಿಗೆ ಅಂತ ನಾವು ಪಂಚಾಂಗದಲ್ಲಿ ಕ್ಯಾಲೆಂಡರ್ ಅನ್ನೋದಕ್ಕಿಂತ ನಾವಿಂತ ಪಂಚಾಂಗ ದರ್ಶಿನಿ ಅಂತಾನೆ ಕರೆದಿರೋದು. ಪಂಚಾಂಗ ದರ್ಶಿನಿ ಅಂದ್ರೆ ಇದ್ರೊಳಗಡೆ ಇವತ್ತು ಕೆಲವು ಪಂಡಿತರುಗಳಿಗೆ ಪಂಚಾಂಗ ಉಪಯೋಗಿಸಲಿಕ್ಕೆ ಬರುತ್ತೆ, ಆದರೆ ಇತರರಿಗೆ, ಸಾಮಾನ್ಯ ವ್ಯಕ್ತಿಗಳಿಗೆ ಪಂಚಾಂಗವನ್ನ ಯುಗಾದಿ ದಿನ ಪೂಜೆ ಮಾಡಿದ ಮೇಲೆ ಮಧ್ಯದೊಳಗಡೆ ಯಾವತ್ತೂ ಮುಟ್ಟಿಲ್ಲದೆ ಇರುವಂಥ ಪ್ರಮೇಯ ಇದ್ದು ಮುಂದಿನ ಯುಗಾದಿಯ ದಿನ ಪಕ್ಕಕ್ಕಿಟ್ಟು ಹೊಸ ದಿನ ಪೂಜೆ ಮಾಡುವಂಥ ಸಂದರ್ಭ ಇರುತ್ತೆ. ಇದನ್ನ ಕಂಡು ನಾವು ಇದನ್ನ ಒಂದು ಕ್ಯಾಲೆಂಡರ್ ರೂಪದಲ್ಲಿ ಪಂಚಾಂಗವನ್ನು ತರಬೇಕು, ಅದರಲ್ಲಿ ಜನಸಾಮಾನ್ಯರಿಗೆ ಉಪಯೋಗವಾಗುವಂಥ ವಿಷಯಗಳನ್ನು ಕೊಡಬೇಕು ಅಂತ ಹೇಳಿ ಈ ಮಲ್ಲಿಗೆ ಅಥವಾ ಇವಾಗ ನಾವು ಮಾಡಿರ್ತಕ್ಕಂಥ ಇದು ನಮ್ಮ ಮಲ್ಲಿಗೆ ಪಂಚಾಂಗ ದರ್ಶಿನಿಯ ಒಂದು ಮಾರ್ಪಾಡಷ್ಟೆ. ಇದನ್ನ ಮಾಡಿ ಇದರೊಳಗಡೆ ನಮ್ಮ ಪಂಚಾಂಗಕ್ಕೆ ನಮ್ಮ ಜನಸಾಮಾನ್ಯರಿಗೆ ಬೇಕಾದಂಥ ಎಲ್ಲ ವಿಷಯಗಳು ಇದರಲ್ಲಿರುತ್ತೆ. ಜೊತೆಗೆ ಹಿಂಭಾಗದಲ್ಲಿ ನಮ್ಮ ಸಂಸ್ಕೃತಿಗೆ ಸಂಬಂಧಪಟ್ಟಂತ ಸಾಕಷ್ಟು ಲೇಖನಗಳಿರುತ್ತೆ. ಈ ವರ್ಷದಲ್ಲಿ ನಮ್ಮ ಹಬ್ಬಗಳ ವಿಚಾರ ಇದೆ. ಕಳೆದ ವರ್ಷದಲ್ಲಿ ನಮ್ಮ ದೇವಾಲಯಗಳ ವರ್ಷದಲ್ಲಿ ರಾಮಾಯಣ ನಡೆದು ಬಂದ ದಾರಿ ಅಂತ ಒಂದು ಆರ್ಟಿಕಲ್ ಇತ್ತು. ರಾಮ ಎಲ್ಲಿ ಅಲ್ಲಿಗೆ ಒಂದು ಉತ್ತೇಜನ ನೀಡಬೇಕು ಅನ್ನೋ ಉದ್ದೇಶದಿಂದ ಇದನ್ನ ಮಾಡ್ತಾ ಇದ್ದೀನಿ. ಇದು ನಿಮ್ಮೆಲ್ಲರಿಗೂ ಉಪಯೋಗ ಆಗುತ್ತೆ ಅಂತ ಖಂಡಿತ ನಾನು ನಂಬಿದ್ದೀನಿ. ಈ ಒಂದು ಕ್ಯಾಲೆಂಡರ್ ಬಿಡುಗಡೆ ಮಾಡಿರೋದನ್ನೆಲ್ಲರೂ ಕೂಲಂಕಷವಾಗಿ ಪರಿಶೀಲಿಸಬೇಕು. ಇದರ ಬಗ್ಗೆ ಮತ್ತೇನಾದರೂ ನಿಮ್ಮ ಅಭಿಪ್ರಾಯಗಳಿದ್ದಲ್ಲಿ ಖಂಡಿತ ಅದನ್ನು ನಮಗೂ ತಲುಪಿಸಿ, ನಾವು ಅದನ್ನು ಕೇಳಕ್ಕೆ ಕಾತರರಾಗಿರ್ತೀವಿ. ಈ ದಿನ ಇಲ್ಲಿ ಬಂದು ತಾವೆಲ್ಲರೂ ಇದರಲ್ಲಿ ಸಹಕರಿಸಿದ್ದಕ್ಕಾಗಿ.
ಶ್ರೀ ವಿನಾಯಕ ಬಳಗದ ಬಾಲ್ಕುಮಾರ್, ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಯುಎನ್ ಪದ್ಮನಾಭರಾವ್ ಸೇರಿದಂತೆ ಇತರೆ ಗಣ್ಯರು ಮಾತನಾಡಿ ಲೋಕಾರ್ಪಣೆಗೊಂಡ ಕ್ಯಾಲೆಂಡರ್ ವಿಶೇಷತೆಗಳ ಬಗ್ಗೆ ತಿಳಿಸಿದರು.
ಇಲ್ಲಿ ಪಾದಾರ್ಪಣೆ ಮಾಡಿದಾಗ ಅವರ ಅಮೃತಹಸ್ತದಿಂದ ಈ ದಿನಚರಿಯನ್ನು, ಮೊದಲನೇ ದಿನಚರಿಯನ್ನು ಶುರು ಮಾಡುವ. ಹಾಗಾಗಿ ಇದು ಎರಡನೇ ಆವೃತ್ತಿ ಆದ್ರಿಂದ ಈ ಸರಿ ಎಲ್ಲ ನಮ್ಮ ಆ, ಮಿತ್ರರೆಲ್ಲ ಸೇರಿಕೊಂಡು ಮಾಡೋಣ ಅಂತ ಹೇಳಿ ಶುರು ಮಾಡಿದ್ವಿ. ಹಾಗಾಗಿ ಎಲ್ಲ ಹಿರಿಯರ ಒಂದು ಸಮ್ಮುಖದಲ್ಲಿ ಆಯಿತು. ಇದಕ್ಕೆ ನನ್ನ ಸ್ನೇಹಿತರೆಲ್ಲರೂ ಪ್ರೇರೇಪಣೆ ಕೊಟ್ಟು ಮಾಡಿಸಿದ್ರು. ಹಾಗಾಗಿ ಇದು ಮಾಡಿದ್ದೀವಿ. ನನಗೆ ಹೆಚ್ಚು ಏನು ಮಾತಾಡೋಕೆ ಗೊತ್ತಾಗ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಿ. ಹಾಗಾಗಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಬ್ರಿಟಿಷ್ ಕಾಲದ ಜನವರಿ ಒಂದು ಆ ಒಂದು ನಿಮಿತ್ತ ಡಿಸೆಂಬರ್ಲಿ ನಾವು ಇಪ್ಪತ್ತೊಂಬತ್ತು ಅಥವಾ ಮೂವತ್ತನೇ ತಾರೀಕಲ್ಲಿ ನಮ್ಮ ಎರಡು ಬ್ರಾಹ್ಮಣ ಸಂಘದಿಂದ ಮಾಡ್ತಾ ಇದ್ದೀವಿ. ನಾನು ಅನಂತ ಅವ್ರಿಗೆ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ, ನಿಮ್ಮ ಕ್ಯಾಲೆಂಡರ್ಗೆ ಎಷ್ಟು ಡಿಮ್ಯಾಂಡ್ ಇದೆ ಅಂದರೆ ನಮ್ಮ ನಂಜನಗೂಡಿನಲ್ಲಿ ಮಾಡ್ತಾ ಇರುವಂಥದ್ದು ಅಮೆರಿಕಕ್ಕೆ ಹೋಗುತ್ತೆ ಅಂತಂದರೆ ಅದು ನಮಗೆ ಹೆಮ್ಮೆ ಅನ್ನಿಸುತ್ತೆ. ಕಾರಣ ಏನಂದರೆ ಅದು ಒಂದು ರೀತಿ ಪಂಚಾಂಗ ಇದೆ, ಏನು ಬೇಕು ಮಾಹಿತಿ ಎಲ್ಲ ಸಿಗುವಂಥ ಒಂದು ವ್ಯವಸ್ಥೆ ಈ ಕ್ಯಾಲೆಂಡರ್ಲಿ ಮಾಡಿರೋದು ಭಾಳ ಶ್ಲಾಘನೀಯ. ಈಗ ಬಾಲ್ಕುಮಾರ್ ಅವರು ಯುಗಾದಿಲಿ ಈ ಕ್ಯಾಲೆಂಡರ್ ಬಿಡುಗಡೆ ಮಾಡುವಂಥದ್ದು, ಅಂದರೆ ಅದಕ್ಕೆ ಮುಂಚೆ ಎರಡು ದಿನ ಇದೆ ಮಾಡುವಂಥ ಒಂದು ಉತ್ತಮ.
ಕಾರಣ ನಾವು ನಮ್ಮ ಆತ್ಮವಿಮರ್ಶೆ ಮಾಡ್ಕೋಬೇಕಾಗುತ್ತೆ. ಒಂದು ಜನವರಿ ಒಂದನೇ ತಾರೀಕು ಆಚರಣೆ ಮಾಡ್ಕೊಂಡಂಗೆ ಯುಗಾದಿನ ಮನೆ ಮಟ್ಟಕ್ಕೆ ಮಾಡ್ಕೋತೀವಿ ಹೊರತು ಆ ಜನವರಿ ನೋಡಬೇಕು ನೀವು ಹೊಸ ವರ್ಷ ಆ ಬ್ರಿಟಿಷ್ನವ್ರು ಮಾಡಿರೋದನ್ನು ನಾವು ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಯುಗಾದಿನ ಅವ್ರ ಮನೆ ಮಟ್ಟಕ್ಕೆ ಮಾಡ್ಕೋತೀವಿ, ಇಲ್ಲ ಅಂತ ಹೇಳಲ್ಲ. ಆದರೆ ಇದೊಂದು ವಿಶೇಷವಾದ ಕಾರ್ಯಕ್ರಮ, ನಮ್ಮ ಹಿಂದೂ ಧರ್ಮ ಪೂರಕವಾದಂಥ ಒಂದು ಕಾರ್ಯಕ್ರಮವನ್ನು ನೀವು ಮಾಡಿದ್ರಿ, ಇದು ಶ್ಲಾಘನೀಯ. ಮುಂದೆ ಇದನ್ನು ಕಂಟಿನ್ಯೂ ಮಾಡ್ಕೊಂಡ್ಬನ್ನಿ. ನಿಮ್ಮ ಸಂಸ್ಥೆಯಿಂದ ಉತ್ತಮ ಕಾರ್ಯಗಳನ್ನು ಮಾಡುವಂಥ ವ್ಯವಸ್ಥೆ ಆಗಲಿ, ನಾವು ನಿಮ್ಮ ಜೊತೆ ಸದಾ ಇರ್ತೀವಿ ಅಂತ ಹೇಳಿ ಇಲ್ಲಿ ಬರಮಾಡಿ ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತೇನೆ. ಜೈ.
ಇಪ್ಪತ್ತು ಮೂವತ್ತು ವರ್ಷದ ಒಳಗಡೆ ಅದು ಬೃಹತ್ತಾಗಿ ಬೆಳೆದು ಯಾರೋ ಒಬ್ಬ ಸಾಧಕ ಈ ನೆಲದಿಂದ ಮೇಲಕ್ಕೆ ಚಿಮ್ಮುತ್ತಾನೆ. ಇದು ದೊಡ್ಡ ಒಂದು ಶಕ್ತಿ. ಆ ರೀತಿಯಲ್ಲಿ ಒಂದು ಸಂಘಟನೆಯನ್ನ ಪೋಷಿಸಿಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ನಿಮ್ಮನ್ನೆಲ್ಲ ನಾನು ಕೈ ಮುಗಿದು ಕೇಳ್ಕೊತೀನಿ. ಅಂತ ಪ್ರಯತ್ನಗಳು ನಿಮ್ಮಿಂದ ಇನ್ನೂ ಜಾಸ್ತಿ ಆಗಲಿ. ಬಾಲು ನಿಜವಾಗ್ಲೂ ಒಂದು ರೀತಿ ಒರಟ ನೋಡೋದಕ್ಕೆ ತುಂಬಾ ಸಹೃದಯ ಸ್ನೇಹಿತ ಅಂತ. ಆತನ ಪ್ರೀತಿ ವಿಶ್ವಾಸ ಈ ಹೀಗೆ ಮುಂದುವರಿಲಿ, ಈ ರೀತಿ ಹಲವಾರು ಕಾರ್ಯಗಳನ್ನು ನಡೆಸಲಿ. ನಿಮ್ಗೆಲ್ಲ ಒಳ್ಳೆಯದಾಗಲಿ. ನಮಸ್ತೆ.
ಇದೇ ಸಂದರ್ಭ ಅಂತಾರಾಷ್ಟ್ರೀಯ ಥ್ರೋಬಾಲ್ ತೀರ್ಪುಗಾರರ ಮಂಡಳಿ ಸಂಚಾಲಕ ಎನ್ಎಸ್ ಬಾಲಸುಬ್ರಹ್ಮಣ್ಯ, ಅಂತಾರಾಷ್ಟ್ರೀಯ ಕರಾಟೆ ಶಿಕ್ಷಕ ಕೆಜಿ ಮುರಳಿ, ಯುವ ಬ್ರಿಗೇಡ್ ಸಂಚಾಲಕರಾದ ಚಂದ್ರಶೇಖರ್ ಅವರನ್ನ ವಿನಾಯಕ ಮಿತ್ರ ಬಳಗದಿಂದ ಗೌರವಿಸಿ ಸನ್ಮಾನಿಸಲಾಯಿತು.